ಬೀದರ್ ಜಿಲ್ಲಾ ಮೇದಾರ ಸಮಾಜ ಟ್ರಸ್ಟ್ ಹಾಗೂ ಅಖಿಲ ಕರ್ನಾಟಕ ಶ್ರೀ ಗುರು ಮೇದಾರ ಕೇತೇಶ್ವರ ಟ್ರಸ್ಟ್ ಚಿತ್ರದುರ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಚಿದ್ರಿಯಲ್ಲಿ ಜರುಗಿದ ಶರಣ ಮೇದಾರ ಕೇತಯ್ಯನವರ ಮೂರ್ತಿ ಅನಾವರಣ ಕಾರ್ಯಕ್ರಮ ಬಹಳ ಶ್ರದ್ಧೆ ಭಕ್ತಿಯಿಂದ ವಿಜೃಂಭಣೆಯಿಂದ ಜರುಗಿತು. ಬಳಿಕ ವೇದಿಕೆ ಕಾರ್ಯಕ್ರಮ ಉದ್ದೇಶಿಸಿ ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಾತನಾಡಿ, ಮಹಾರಾಷ್ಟ್ರದ ಕಪಿಲಧಾರ ಮತ್ತು ಪಂಢರಪುರಕ್ಕೆ ಪಾಂಡುರಂಗನ ಅನುಯಾಯಿಗಳು ಹೋಗುವಂತೆ ಬೀದರ್ನ ಚಿದ್ರಿಯಲ್ಲಿರುವ ಮೇದಾರ ಕೇತಯ್ಯನ ಗದ್ದುಗೆ ದರ್ಶನವನ್ನ ವರ್ಷಕ್ಕೊಮ್ಮೆಯಾದರೂ ಮೇದಾರ ಸಮಾಜದ ಪ್ರತಿಯೊಬ್ಬರೂ ಪಡೆದುಕೊಳ್ಳಬೇಕು, ಧಾರ್ಮಿಕ ಅನುಯಾಯಿತ್ವವನ್ನು ಶಾಶ್ವತಗೊಳಿಸಬೇಕು ಎಂದು ತಿಳಿಸಿದರು. ಬಸವೇಶ್ವರರ ಐಕ್ಯ ಕ್ಷೇತ್ರ ಕೂಡಲ ಸಂಗಮಕ್ಕೆ ಲಿಂಗಾಯತರು ಹೋಗುವಂತೆ ಮೇದಾರ ಕೇತಯ್ಯನ ಲಿಂಗೈಕ್ಯ ಕ್ಷೇತ್ರ ಚಿದ್ರಿ ಗದ್ದುಗೆಗೆ ಆಗಮಿಸಿ ವರ್ಷಕ್ಕೊಮ್ಮೆ ಬೃಹತ್ ಸಮ್ಮೇಳನ ನಡೆಸುವುದರ ಮುಖಾಂತರ ಮೇದಾರ ಸಮಾಜವನ್ನು ಸಂಘಟಿಸಬೇಕು. ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆ ಮೂಲಕ ತಮ್ಮ ಐಕ್ಯತೆಯನ್ನ ಪ್ರದರ್ಶಿಸಬೇಕು, ಸಾರಬೇಕು ಎಂದರು. ಹೀಗಾದಾಗ ಮಾತ್ರ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಸಮಾಜಕ್ಕೆ ಸರ್ಕಾರ ಕೇವಲ 5 ಎಕರೆ ಅಷ್ಟೇ ಅಲ್ಲ, 10 ಎಕರೆ ಜಮೀನು ನೀಡಿ ಸಮಾಜದ ಸಮುದಾಯ ಭವನ, ದೊಡ್ಡ ಮೇದಾರ ಅನುಭವ ಮಂಟಪ ನಿರ್ಮಿಸಿಕೊಡುತ್ತದೆ. ಮೇದಾರ ಸಮಾಜದವರೊಂದಿಗೆ ನಾನಿದ್ದೇನೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ನಿಮ್ಮ ಸಮಾಜದ ಬೇಡಿಕೆಗಳನ್ನು ನಾನು ಕೂಡ ತಿಳಿಸ್ತೇನೆ. ನಾವೆಲ್ಲರೂ ಸೇರಿಕೊಂಡು ಮುಖ್ಯಮಂತ್ರಿಗಳಿಗೂ ಭೇಟಿಯಾಗೋಣ. ಮೇದಾರ ಕೇತಯ್ಯನವರ ಐಕ್ಯ ಸ್ಥಳ ಅಭಿವೃದ್ಧಿಗೆ ಶ್ರಮಿಸೋಣ ಎಂದು ಪೂಜ್ಯರು ಕರೆ ನೀಡಿದರು. ಮಹಾರಾಷ್ಟ್ರದ ಮೂರ್ತಿಜಾಪುರ ಶಾಸಕ ಹರೀಶ್ ಪಿಂಪಳೆ ಅವರು ಮಾತನಾಡಿ, ಸಮಾಜದ ಏಳ್ಗೆಗೆ ಪ್ರತಿಯೊಬ್ಬರೂ ಶ್ರಮ ಪಡಬೇಕು. ಎಲ್ಲರನ್ನ ನಮ್ಮವರೆಂದು ಎಂಬಿಟ್ಟುಕೊಂಡು ಕೇತಯ್ಯನವರ ಸಮಾಧಿ ಸ್ಥಳದ ಅಭಿವೃದ್ಧಿಗೆ ಶ್ರಮಿಸೋಣ. ವರ್ಷಕ್ಕೆ ಒಮ್ಮೆ ಇಲ್ಲಿಗೆ ಆಗಮಿಸಿ ದರ್ಶನ ಪಡೆದು ಧನ್ಯರಾಗೋಣ. ಅದಕ್ಕೆ ಬೇಕಾಗುವ ಎಲ್ಲಾ ಸಹಕಾರ ನಾನು ನೀಡುವೆ ಎಂದು ಭರವಸೆ ವ್ಯಕ್ತಪಡಿಸಿದರು. ಬೀದರ್ ಜಿಲ್ಲಾ ಮೇದಾರ ಸಮಾಜ ಟ್ರಸ್ಟ್ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ಸಂಜೀವಕುಮಾರ್ ಮೇಧಾ ಅವರು ಮಾತನಾಡಿ, ರಾಜಸ್ಥಾನದ ಜೈಪುರದಿಂದ ಮೇದಾರ ಕೇತಯ್ಯನವರ ಸರಿಸುಮಾರು 3.5 ಅಡಿ ಎತ್ತರದ ಅಮೃತ ಶಿಲಾ ಪುತ್ಥಳಿ ತಂದು ಈಗಾಗಲೇ ಅವರ ಕರ್ತರ ಗದ್ದುಗೆ ಮೇಲೆ ಪ್ರತಿಷ್ಠಾಪನೆ ಮಾಡಿ ಅನಾವರಣಗೊಳಿಸಲಾಗಿದೆ. ಗದ್ದುಗೆ ಅಭಿವೃದ್ಧಿ, ಮೇದಾರ ಕೇತಯ್ಯ ಸಮುದಾಯ ಭವನಕ್ಕಾಗಿ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ನಮ್ಮ ಸಮಾಜದ ಬೇಡಿಕೆಗೆ ಯಾವುದೇ ಸ್ಪಂದನೆ ನೀಡ್ತಾ ಇಲ್ಲ. ಹೀಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಈ ಕುರಿತು ಮನವಿ ಸಲ್ಲಿಸಲಾಗುವುದು. ಆದಷ್ಟು ಬೇಗನೆ ನಮಗೆ ಬೀದರ್ನಲ್ಲಿ 2 ಎಕರೆ ಜಮೀನು ನೀಡಿ ಸಮುದಾಯ ಭವನ ನಿರ್ಮಿಸಿಕೊಡಬೇಕಾಗಿ ಈ ಮೂಲಕ ಮನವಿ ಮಾಡಿದರು. ವೇದಿಕೆಯ ಮೇಲೆ ಚಿತ್ರದುರ್ಗದ ಕೇತೇಶ್ವರ ಮಹಾಮಠದ ಮೇಧಾ ಗುರುಪೀಠದ ಪೀಠಾಧ್ಯಕ್ಷ ಪೂಜ್ಯಶ್ರೀ ಇಮ್ಮಡಿ ಬಸವ ಮೇದಾರ ಕೇತೇಶ್ವರ ಸ್ವಾಮಿಗಳು ನೇತೃತ್ವ ವಹಿಸಿದರು. ಜೇವರ್ಗಿಯ ಸಿದ್ದಬಸವ ಕಬೀರಾನಂದ ಸ್ವಾಮಿಗಳು, ಶಂಕರಲಿಂಗ ಸ್ವಾಮಿಗಳು, ಡಾಕ್ಟರ್ ಬಸವಕುಮಾರ ಸ್ವಾಮಿಗಳು, ಬಸವಮೂರ್ತಿ ಮಾದಾರ ಚನ್ನೆ ಸ್ವಾಮಿಗಳು, ಬಸವ ನಾಗಿದೇವ ಶರಣರು, ಸರದಾರ ಸೇವಾಲಾಲ್ ಸ್ವಾಮಿಗಳು ಸೇರಿದಂತೆ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ, ಸುರೇಶ್ ಮೇಧಾ, ಶಿವಶರಣಪ್ಪ ಹುಗ್ಗೆ ಪಾಟೀಲ್, ಹನುಮಂತಪ್ಪ ಮೇಧಾ, ಸಿಪಿ ಪಾಟೀಲ್, ವೆಂಕಟರಾಮುಲು, ಅಮೃತರಾವ್ ಚಿಮಕೋಡೆ, ಬಸವರಾಜ ದಾವಣಗೆರೆ, ಕೊರವ ಸಮಾಜದ ಸೂರ್ಯಕಾಂತ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಆಂಧ್ರಪ್ರದೇಶದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಮೇದಾರ ಸಮಾಜದ ಶರಣ ಶರಣೆಯರು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಬೆಳಗ್ಗೆ ಸಂದರ್ಭದಲ್ಲಿ ಚೌಬಾರದ ಮೇದಾರ ಸಮಾಜದ ಗಲ್ಲಿಯಿಂದ ಕೇತಯ್ಯನವರ ಭಾವಚಿತ್ರದ ಮೆರವಣಿಗೆಗೆ ಚಿದ್ರಿಯ ಕೇತಯ್ಯ ಗದ್ದುಗೆಯವರೆಗೆ ಜರುಗಿತು.
जिलाध्यक्ष, ऑल इंडिया से आए हुए सब बुरुड़ समाज, केतैया समाज, मेदार समाज, बसवड़ समाज, देश में अलग अलग नाम से जाने जाने वाले सब मेदार केतैया समाज के अनुयायी, ऊपर इस कार्यक्रम के अध्यक्ष आपा जी, और आज ये दिन, ये ऐतिहासिक दिन जो चिदरी में इसका इतिहास लिखे जाएगा, मेदार समाज के, बुरुड़ समाज के दैवत बसवेश्वर महाराज के शरण श्री मेदार केतैया जी के समाधि स्थल पे आज जो मूर्ति की प्राण प्रतिष्ठा की है, इस कार्यक्रम में आए हुए सब संतगण और आप सब इस दिन के साक्षीदार है कि आप सबके उपस्थिति में आपके सामने आज पहली बार इतने बड़े पैमाने पे, इतने जोर शोर से, इतनी पूजा पाठ विधि से मेदार केतैया जी के समाधि पे उनका मूर्ति का अनावरण हुआ है। इसलिए मैं सबका धन्यवाद देता हूँ, आपका सबका अभिनंदन करता हूँ। आज मेदार केतैया महाराज जी का जो काम था, जो पहचान थी, बसवेश्वर महाराज के अनुयायी शरण, जिन्होंने एक पहचान दी है बुरुड़ समाज, मेदार केतैया समाज को, और अपने को अभिमान होना चाहिए, गर्व होना चाहिए। जिस समाज में अपन जन्म लिए, वो समाज के अपने गुरु केतैया स्वामी महाराज है। ये अपने लिए बहुत बड़ी बात है, गर्व की बात है।
ಬಂಧುಗಳೇ, ದೊಡ್ಡ ದೊಡ್ಡ ಜಾತಿಗಳು ಸಂಘಟಿತರಾಗೋದು ಅದು ದೊಡ್ಡ ವಿಷಯ ಅಲ್ಲ. ಆದರೆ ಸಣ್ಣ ಜಾತಿಗಳು ಸಂಘಟನೆ ಆಗೋದು, ಮೊದಲನೇದಾಗಿ ನಾನು ಈ ಸಮಾಜಕ್ಕೆ ಸೇರಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ, ಹೆಮ್ಮೆಯಿಂದ ಸೇರ್ಕೊಳ್ಳೋದಕ್ಕೆಲ್ಲ ಬಹಳ ದೊಡ್ಡ ಕಠಿಣವಾದ ಕೆಲಸ ಇದು. ಆದರೆ ಗುರುಗಳೇ.
ಇರ್ತಕ್ಕಂಥ ಗುರುಗಳು ಮೇದಾರ ಸಮಾಜಕ್ಕೆ ಒಂದು ಘನತೆ, ಒಂದು ಐಡೆಂಟಿಟಿಯನ್ನು ಕೊಟ್ಟು ನಾವು ಮೇದಾರ ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಈ ತರ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ತಾ ಇರಬೇಕು. ಹಾಗೆ ಹೆಚ್ಚಾನೆಚ್ಚು ಸಾಹಿತ್ಯವನ್ನು ತರಬೇಕು. ಮತ್ತೆ ಆ ಮೂಲಕ ಸಮಾಜದಲ್ಲಿ ಇನ್ನೂ ಹೆಚ್ಚಿನ ಜಾಗೃತಿಯನ್ನ ಉಂಟು ಮಾಡಬೇಕು. ನಿಮ್ಮೊಟ್ಟಿಗೆ ನಾವು ಸದಾಕಾಲ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯಲ್ಲಿ ಇರ್ತಕ್ಕಂಥ ಬಹುತೇಕ ಎಲ್ಲ ಸಮುದಾಯಗಳು ನಿಮ್ಮೊಟ್ಟಿಗೆ ಇರ್ತವೆ. ಹಾಗೆಯೇ ಇಲ್ಲಿ ಮತ್ತೊಂದು ವಿನಂತಿ ಏನಂತ ಹೇಳಿದ್ರೆ, ಇವತ್ತು ಶಿಕ್ಷಣದಲ್ಲಿ ಉದ್ಯೋಗದಲ್ಲೂ ಸಹಿತ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಸಮಾಜಕ್ಕೆ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಯಾವುದೋ ಕಾಲದಲ್ಲಿ ನಾವು ಬುಟ್ಟಿ ನೇಯೋದು, ಹಗ್ಗ ನೇಯೋದು ಎಲ್ಲ ಮಾಡ್ತಾ ಇದ್ವಿ. ಆದ್ರೆ ಈಗ ಅದೆಲ್ಲವೂ ಸಹಿತ ಇವತ್ತು ಬಂದಾಗಿದೆ. ಯಾಕಂದ್ರೆ ಪ್ಲಾಸ್ಟಿಕ್.
ಅಂಬೇಡ್ಕರ್ ಹೇಳಿದ್ರು, 10ರಿಂದ 20 ವರ್ಷದೊಳಗಡೆ ಭಾರತ ದೇಶದಲ್ಲಿ ಒಬ್ಬ ಬಡವ ಇರಬಾರ್ದು, ಒಬ್ಬ ಬಡವ ಇರಬಾರ್ದು, ದೌರ್ಜನ್ಯ ನಡಿಬಾರ್ದು, ಸಂಪತ್ತಲ್ಲಿ ಸರಿಸಮನಾಗಿ ಭಾಗ ಸಿಗ್ಬೇಕು, ಧರ್ಮದ ಗಲಾಟೆ ನಿಲ್ಬಾರ್ದು. ಅದರಿಂದ 10ರಿಂದ 20 ವರ್ಷದೊಳಗಡೆ ಈ ಕೆಲಸ ಆಗ್ಬೇಕಂತ ಅಂಬೇಡ್ಕರ್ ಅವರು 1950 ಜನವರಿ 26ನೇ ತಾರೀಕು ನೆಹರು ಅವರ ಕ್ಯಾಬಿನೆಟ್ಗೆ ಈ ಒಂದು ಸಂವಿಧಾನ ಅರ್ಪಣೆ ಮಾಡ್ತಾರೆ. ಅಂಬೇಡ್ಕರ್ ಹೇಳ್ತಾರೆ, ಸಂವಿಧಾನ ಬಡವರ ಪರವಾಗಿದೆ. ಎಸ್.
ಅಲ್ಲ, ಇವತ್ತಿನ ದಿನ ಬಂಗಾರದ ಅಕ್ಷರಗಳಲ್ಲಿ ಬರೆದಿಡುವಂಥ ದಿನ ಅದ ಇದು. ಯಾಕ ಅಂತ ಕೇಳ್ಬೋದು. ಇಡೀ ಬಸವಣ್ಣನ ಇತಿಹಾಸದಲ್ಲಿ ಕ್ರಾಂತಿ ಆದಮೇಲೆ ಶರಣರು ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋದರು. ಮೇದಾರ್ ಕೇತಯ್ಯನವರು ಇಲ್ಲಿ ಬೀದರ್ಗೆ ಬಂದು ಇಲ್ಲೇ ಬುಟ್ಟಿ ಮಾಡ್ತಾ ಮಾಡ್ತಾ ಕಾಯಕ ಮಾಡ್ತಾ ಮಾಡ್ತಾ ಕೊನೆಗೆ ಇಲ್ಲೇ ಐಕ್ಯ ಆದರು. ಆ ಐಕ್ಯ ಆಗಿದ್ದು ಸ್ಥಳದಲ್ಲಿ ಇವತ್ತ ಮೂರ್ತಿ ಅನಾವರಣ ಮಾಡಿದ್ರಲ್ಲ, ಇದೊಂದು ಐತಿಹಾಸಿಕ ದಿನ. ಇದೊಂದು ಬಂಗಾರದ ಅಕ್ಷರಗಳಲ್ಲಿ ಬರೆದಿಡುವಂಥ ದಿನ. ಇನ್ನು ಮುಂದೆ ನೀವು ಒಂದು ಕೆಲಸ ಮಾಡಬೇಕು. ಇವತ್ತು 29 ತಾರೀಕು, ಪ್ರತಿ ವರ್ಷ 29 ತಾರೀಕಿಗೆ ಇಡೀ ಭಾರತದ ಎಲ್ಲ ಮೇದಾರ್ ಸಮಾಜದವರು ಇಲ್ಲಿ ಬರಂಗ ಒಂದು ಆಯೋಜನೆ ಆಗ್ಬೇಕು. ಅದು ಆಗೇ ಆಗ್ತದ, ಆಗೇ ಆಗ್ತದ. ಪಂಡರ್ಪುರದಾಗ ಮೊದಲು ಕೆಲವೇ ಜನ ಹೋಗ್ತಿರು. ಇವತ್ತು ಪಂಡರ್ಪುರಕ್ಕ, ಮಹಾರಾಷ್ಟ್ರದ ಪಂಡರ್ಪುರಕ್ಕ ಲಕ್ಷ ಲಕ್ಷ ಜನ ಹೋಗ್ತಾರೆ, ಲಕ್ಷ ಲಕ್ಷ ಜನ ಹೋಗ್ತಾರೆ. ಮುಂದೊಂದು 10 ವರ್ಷದಾಗ, ಮುಂದೊಂದು 10-15 ವರ್ಷದಾಗ ನೀವು ಬಂದು ನೋಡ್ರಿ ಕಣ್ಣಿಲ್ಲಿ, ಒಂದಿಲ್ಲ ಒಂದು ದಿನ ಈ ಬೀದರ್ದಲ್ಲಿನೂ ಚಿದ್ರಿ ಐಕ್ಯ ಮಂಟಪ ದರ್ಶನಕ್ಕಾಗಿ ಲಕ್ಷ ಲಕ್ಷ ಜನ ಇಲ್ಲಿ ಬರ್ತಾರ.
ಆದ್ರೆ ನೀವು ಸ್ವಲ್ಪ ಪರಿಶ್ರಮ ಮಾಡಬೇಕು. ನಾವು ನೀವು ಸೇರಿ ಒಂದು ಸ್ವಲ್ಪ ಪರಿಶ್ರಮ ಮಾಡಬೇಕು. ವರ್ಷಕ್ಕೆ ಒಂದು ದಿವಸ ನೀವು ಎಲ್ಲ ನಿಮ್ಮ ನಿಮ್ಮ ಗೆಳೆಯರು, ನಿಮ್ಮ ನಿಮ್ಮ ಬಂಧುಗಳು, ನಿಮ್ಮ ನಿಮ್ಮ ಸಮಾಜದವರು, ಅದು ಮಹಾರಾಷ್ಟ್ರ ಇರಲಿ, ಅದು ಕರ್ನಾಟಕ ಇರಲಿ, आमचा हरीश बाबा पिंपळेला आम्ही सांगतो, तुम्ही वर्षाला 29 तारीखला तुमचा समाजचा प्रतिनिधी घेऊन एक दोन बस बांधून तुम्ही इथं यायचा संकल्प करा, इथं यायचा संकल्प करा. ನೀವು ನಿಮ್ಮ ನಿಮ್ಮ ಊರದಿಂದ ಜೀಪು, ಕಾರು, ವ್ಯಾನು, ಬಸ್ಸು ಮಾಡಿಕೊಂಡು ಇಲ್ಲಿ ಬರ್ರಿ. ಆವಾಗ ನಾನಲ್ಲ, ಮುಖ್ಯಮಂತ್ರಿನೇ ಬಂದು ನಿಮ್ಮ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಮುಖ್ಯಮಂತ್ರಿ ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ನಿಮ್ಗೆ 5 ಎಕರ್ ಅಲ್ಲ, 10 ಎಕರೆ ನಿಮ್ಗೆ ಜಮೀನು ಕೊಟ್ಟು ಹೋಗ್ತಾರೆ ಅವ್ರು. 10 ಎಕರೆ ಜಮೀನು ರೈತ ಕೊಟ್ಟು ಹೋಗ್ತಾರೆ. ನಾವು ಅದನ್ನು ಮಾಡಬೇಕು, ಪರಿಶ್ರಮ ಮಾಡಬೇಕು. ಯಾವ ಸುರ್ಸಲ್ದೆ ಏನೂ ಆಗಲ್ಲ, ಪರಿಶ್ರಮ ಮಾಡಲ್ದೆ ಏನೂ ಆಗಲ್ಲ. ಇವತ್ತ ಹರೀಶ್ ಬಾಬಾ ಪಿಂಪಳಿಯವರು ಅಷ್ಟು ಮ್ಯಾಲಕ್ಕೆ ಹೋಗ್ಯಾರಂದ್ರೆ ಅದಕ್ಕೇನು, ನಾವು ಸುಮ್ಮನೆ ತಿರುಗಾಡ್ಕೋತ ಬಸವ ತತ್ವ ಪ್ರಚಾರ ಮಾಡ್ಕೋತ ಹೋಗ್ತಿದೀವಿ. ಹಂಗೆ ಎಲ್ಲ ಕಡೆ ಹೋದಾಗ ಅಲ್ಲಿನೂ ಹೋದೀವಿ. ಅಲ್ಲಿ ಮೇದಾರ್ ಸಮಾಜದವರೇ ಎಲ್ಲರೂ ಇದ್ರು. ಯಾರು ಕುಡಿತಿರು, ಯಾರು ಏನೇ ಮಾಡ್ತಿರು, ಯಾರೇನು ಅವ್ರ ಊರಾಗ ಅವ್ರ ಮನೆಗೆ यांच्या घरीच आम्ही 8 दिवस थांबलो होतो, 8 दिवस थांबलो होतो त्यांच्या घरी. तिथं रोज प्रवचन करत होतो. ನಾ ರೋಜ್ ಪ್ರವಚನ ಮಾಡ್ತಿದ್ದ ಅಲ್ಲಿ. ಮರಾಠಿ ಬರ್ತದೆ ನನಗೂ, ಅದಕ್ಕೆ ಮರಾಠಿಯಲ್ಲೇ ಪ್ರವಚನ ಮಾಡಿದೆವು. ಪ್ರವಚನ ಮಾಡಿದ್ರೆ ಅಲ್ಲಿ 500 ಮೇದಾರ್ ಸಮಾಜದವರು ಲಿಂಗ ದೀಕ್ಷೆ ತಗೊಂಡಾರ. ಪಾನ್ಸೆ ಪಾನ್ಸೆ. ಅವ್ರ ಆಚಾರ ವಿಚಾರ, ಅವ್ರ ನಡೆ ನುಡಿ, ಅವರು ಸಮಾಜ ಎಲ್ಲರ ಜೊತೆ ಮಿಲ್ಜುಲ್ಕಲ್ಲಿ ಇರೋದು ನೋಡಿನೇ ಅವರಿಗೆ MLA ticket ಮತ್ತೆ ಮನೆತನ ಬಂದು MLA ticket ಕೊಟ್ಟಾರ. ಅವ್ರ ಆಚಾರ ಕಂಡೆ ಅವ್ರಿಗೆ MLA ticket ಕೊಟ್ಟಾರ. यांनी फार चांगला आहे ಅಲ್ಲ. ನೀವೆಲ್ಲ ಒಂದು ನಿಯೋಗ ಬಂದ್ರೆ ನಾವೆಲ್ಲ ಸ್ವಾಮಿಗಳು ಸೇರಿ ನಾನು ನಿಮ್ಮ ಜೊತೆ ಬಂದು ಮುಖ್ಯಮಂತ್ರಿಗೂ ಒಂದು ಮನವಿ ನಾವು ಕೊಡೋಣ. ಅದಕ್ಕೇನು ಎರಡು ಮಾತಿಲ್ಲ. ನಾವು ಯಾವತ್ತಿಗೂ ಮೇದಾರ್ ಕೇತಯ್ಯ ಇರಲಿ, ಯಾರೇ ಶರಣರಿದ್ರು ಅವ್ರ ಜೊತೆ ನಾವು, ಯಾಕಂದ್ರೆ ನಿಮ್ಮ ಸಮಾಜ ಬೆಳೆದ್ರೇ ಎಲ್ಲರೂ ಬೆಳೀತಾರೆ. ಬಸವಣ್ಣ ಬೇರೆ ಮೇದಾರ್ ಕೇತಯ್ಯನ ಹೃದಯ ಬಿಚ್ಚಿ ಹಿಂಗೆ ನೋಡಿದ್ರೆ ನೀವು ರೋಡ್ ಮೇಲೆ ಕ್ಯಾಲೆಂಡರ್ ಇರ್ತಾವಲ್ಲ, ಆ ಹನುಮನ್ ದೇವ್ರು ಹಿಂಗೆ ಹಿಂಗೆ ಎದೆ ತೆರೆದಿದ್ದಿರ್ತದೆ ನೋಡ್ರಿ. ನೋಡಿರೇನು ಕ್ಯಾಲೆಂಡರ್ ಅಂತೂ ನೋಡಿರಿ. ಹಿಂಗೆ ಎದೆ ತೆರೆದ್ರೆ ಒಳಗೆ ರಾಮ ಲಕ್ಷ್ಮಣ ಏನೋ ಕಾಣ್ತಾರೆ ಹನುಮನ್ ದೇವ್ರು. ಹಂಗೆ ಮೇದಾರ್ ಕೇತಯ್ಯನವ್ರು ಎದೆ ತೆರೆದ್ರೆ ಒಳಗೆ ಬಸವಣ್ಣ ಕಾಣ್ತಾರ, ಬಸವಣ್ಣ ಕಾಣ್ತಾರೆ.
ಮತ್ತೆ ಬಸವಣ್ಣನ ಎದೆ ತೆರೆದು ನೋಡಿದ್ರೆ, ಬಸವಣ್ಣನ ಎದೆ ತೆರೆದು ನೋಡಿದ್ರೆ ಅಲ್ಲಿ ಮೇದಾರ್ ಕೇತಯ್ಯ, ಚೆನ್ನಯ್ಯ, ಕಕ್ಕಯ್ಯ ಕಾಣ್ತಾರೆ.
ಚಂದ್ರನಿಗೆ ಹೋಲಿಸ್ಲಕ್ಕ ಯಾವುದು ಬಲ್ಬ್ ಇಲ್ಲ, ಯಾವುದು ಲೈಟ್ ಇಲ್ಲ, ಯಾವುದು ಇಲ್ಲ, ದೀಪ ಇಲ್ಲ. ಸೂರ್ಯನಿಗೆ ಸಾಟಿ ಸೂರ್ಯನೇ. ಅದೇ ರೀತಿಯಾಗಿ 770 ಗಣಗಳಲ್ಲಿ ಲಕ್ಷದ ಮೇಲೆ 96,000 ಶರಣರಲ್ಲಿ ಮೇದಾರ ಕೇತಯ್ಯನಿಗೆ ಮೇದಾರ ಕೇತಯ್ಯನೇ ಸಾಟಿ, ಇನ್ಯಾರಿಗೆ ಹೋಲಿಸಲು ಸಾಧ್ಯವಿಲ್ಲ ಅಂತಕ್ಕಂಥ ಮಾತು ಅವತ್ತು ಶರಣರು ಹೇಳೋದಿಗಿದ್ರೆ ಬಂಧುಗಳೇ, ಯಾಕಂತೇಳಿ ಪ್ರಶ್ನೆ ಕೇಳ್ಬೇಕು. ಯಾಕೆ ಬಸವಣ್ಣವ್ರು ಹೇಳಿದ್ರು? ಸ್ವತಃ ಬಸವಣ್ಣವ್ರು ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶರಣರಿಗಿಂತ ಯಾರು ಹಿರಿಯರಿಲ್ಲ ಅಂತ ಹೇಳ್ತಾರೆ. ಅದರಲ್ಲಿ ಏನ್ ಹೇಳ್ತಾರೆ ಬಸವಣ್ಣವರು? ಮೇದಾರ ಕೇತಯ್ಯನಿಗಿಂತ ಹಿರಿಯರು ಯಾರು ಇಲ್ಲ. ಎಂತ ಶಕ್ತಿ ಅದು ನಮ್ಮ ಕೇತಯ್ಯನವರಲ್ಲಿತ್ತು ಅಂತಕ್ಕಂಥ ಮಾತು ಬಂಧುಗಳೇ. ಯಾಕೆ ಈ ಬಿರುದುಗಳನ್ನು ಕೊಟ್ಟಿದ್ದಾರೆ? ಆಸೆಯನ್ನು ಜಯಿಸಿರ್ತಕ್ಕಂಥ ದಾಸೋಹ ಮೂರ್ತಿ ಮಹಾಮಹಿಮ ಯಾರು? ಮೇದಾರ ಕೇತಯ್ಯ ಅಂತ ಹೇಳಿ ಹೊಗಳಿದ್ದಾರೆ ಬಂಧುಗಳೇ. ಎಲ್ಲಿ ಹೊಗಳಿದಾರ? ಚಿದ್ರಿದಾಗಲ್ಲ, ಚಿತ್ರದುರ್ಗದಾಗಲ್ಲ, ಎಲ್ಲಿ? ಅನುಭವ ಮಂಟಪದಲ್ಲಿ ಎಲ್ಲ.
ನನ್ನ ಹೆಸರು ಡಾಕ್ಟರ್ ಸಂಜೀವ್ ಕುಮಾರ್ ಮೇಧಾ. ಇವತ್ತಿನ ದಿನ ಭಾಳ ಮಹತ್ವ ದಿನ ನಮ್ಮ ಮೇಧಾ ಸಮಾಜಕ್ಕೆ. ಯಾಕಂದರೆ 12ನೇ ಶತಮಾನದಲ್ಲಿ ಶ್ರೀ ಶರಣ ಮೇದಾರ ಕೇತಯ್ಯ ಒಬ್ಬರು ಅಲ್ಲಿಂದ ಒಂದು ಮಹಾಶರಣ ಇದ್ದರು. ಅವ್ರದ್ದು ಇವತ್ತು ಮೂರ್ತಿ ಆವರಣ ಆಗಿದೆ, ಕಳಸಾರೋಹಣ ಆಗಿದೆ. ನಮ್ಮ ಸಮಾಜಿಗೆ ನಮಗೆ ಇಲ್ಲಿ ಗದ್ಗೆ ಅಂತ ಖುನ ಇದ್ದಿಲ್ಲ. ಭಾಲ್ಕಿ ಅಪ್ಪರ ಕಡೆ ನಮ್ಗೆ ಖುನ ಇತ್ತು. ಇದು ನಿಮ್ಮ ಶರಣರ ಗದ್ಗೆ ಅದ, 12ನೇ ಶತಮಾನದಾಗಿನ ಗದ್ಗೆ ಅದ. ಇದಕ್ಕೆ ಏನಾದ್ರು ಜೀವನ ಒಂದು ಉದ್ಧಾರ ಮಾಡಿರಿ ಅಂದ್ರೆ ನಾ ಸ್ವತಃ ನಮ್ಮ ಮೇಧಾ ಸಮಾಜ ಎಲ್ಲ ಕುಲ ಬಾಂಧವರು ಕಲ್ತು ಅದಕ್ಕೊಂದು ಅನುಭವ ಮಂಟಪ ಅಪ್ಲೈ ಮಾಡಿ ಒಂದು ರೂಪರುಷ ತೋರಿಸಿ ಅದಕ್ಕೊಂದು ಮೂರ್ತಿ ಸ್ಥಾಪನೆ ಮಾಡಿದೆವು. ನಮ್ಮ ಮೇಧಾ ಜನರಿಗೆ ಎಲ್ಲರಿಗೂ ಹೇಳ್ತೀನಿ, ಆಲ್ ಇಂಡಿಯಾ ಅಖಿಲ ಭಾರತ ಮೇಧಾ ಸಮಾಜದವ್ರಿಗೆ ಎಲ್ಲರಿಗೂ ಅಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗಲಿ ಅಂತ ಕಸಿ ಹೇಳ್ತೀನಿ. ಮತ್ತು ನನ್ನ ಪರವಾಗಿ ಎಲ್ಲ ಮಾಧ್ಯಮವರಿಗೆ ಬಂದಿನ ಕಡೆದ ಧನ್ಯವಾದ. ಸರ್ಕಾರದಿಂದ ಈಗ ತನಕ 10 ರೂಪಾಯಿ ಕೊಟ್ಟಿಲ್ಲ. ಮತ್ತು ಯಾವ DCಗೆ ನಾ ಎಲ್ಲ ಮೆಮೊರಂಡಮ್ ಕೊಟ್ಟೀನಿ. ನಾ ಬೀದರ್ ಡಿಸ್ಟ್ರಿಕ್ಟ್ ಅಧ್ಯಕ್ಷ ಇದ್ದ, ಈಗ ನಾ ಬೀದರ್ ಇದು ರಾಜ್ಯ ಉಪಾಧ್ಯಕ್ಷ ಇದ್ದೀನಿ. ನಾ ಬೀದರ್ ಜಿಲ್ಲೆ ಇದ್ದೆ, ಭಾಳ ಫೈಟ್ ಮಾಡೀನಿ. ಒಟ್ಟು 1 ರೂಪಾಯಿ ಒಂದು ಕಾಸು ಕೊಟ್ಟಿಲ್ಲ ನಮ್ಮ ಸಮಾಜಕ್ಕೆ, ಜಾಗ ಕೊಟ್ಟಿಲ್ಲ, ಏನೂ ಇಲ್ಲ. ಅದು ನಮ್ಮ ಮೈನತ್ತು, ನಮ್ಮ ಬುಟ್ಟಿ ಮರ ಮಾಡಿದ ನಮ್ಮದೆಲ್ಲ ಕುಲ ಬಾಂಧವ್ರದ್ದು ಅಷ್ಟು ಮಾಡಿ ನಾ ಕಟ್ಟೀನಿ. ಗೌರ್ಮೆಂಟ್ಗೆ ನಾನಾರು ಹೇಳ್ತೀನಿ, ಅವ್ರು ನಮ್ಮ ಸಮಾಜಕ್ಕೆ ಒಟ್ಟು ಏನು ಕೇಳ್ತಾನೇ ಇಲ್ಲ. ಈಗ ಅದೇ ಅದ್ರ ಕಡೆ ಈಶ್ವರ್ ಖಂಡ್ರೆ ಅವ್ರು ಬಂದರು, ಮೆಮೊರಂಡಮ್ ಕೊಡ್ಬೇಕಂದಿದ್ದೆವು. ಅದು ಮನಮೋಹನ್ ಸಿಂಗ್ ತೀರ್ಕೊಂಡಿನ ಕಡೆದು ಅವ್ರು ಬಂದಿಲ್ಲ. ಈ ಗೌರ್ಮೆಂಟಿಗೆ ನಾ ಇಷ್ಟು ಹೇಳ್ತೀನಿ, ದಯಮಾಡಿ ನಮಗೊಂದು 2 ಎಕರೆ ಎಲ್ಲರ ಒಂದು ಅನುಭವ ಮಂಟಪ, ಶ್ರೀ ಶರಣ ಮೇದಾರ್ ಕೇತಯ್ಯ ಅನುಭವ ಮಂಟಪ ಮಾಡಿಕೊಡೋ ಕಡೆ ನಾ ಇಷ್ಟು ಇಚ್ಛೆ ಕೇಳಿ ಅವ್ರಿಗೊಂದು ಮೆಮೊರಂಡಮ್ ಕೊಡ್ಬೇಕಲ್ಲತ್ತೀನಿ. ಇಷ್ಟು ಹೇಳಿ ನನ್ನ ವಿನಂತಿ ಸರ್. ಮೂರ್ತಿ 3.5 ಫೀಟು. ನಾ ಗುಜರಾತ್ಲಿಂದ ತಂದೀನಿ, ಜೈಪುರ. ಹಾಂ, ರಾಜಸ್ಥಾನ್, ಜೈಪುರ. 1.5 ಲಕ್ಷ ಬಿದ್ದದು. ಎಸ್. ಹಾಂ ಸರ್. ನನ್ನ ಹೆಸರು ಡಾಕ್ಟರ್ ಸಂಜೀವ್ ಕುಮಾರ್ ಮೇಧಾ.